ನೀವು ಹಿಂದೆ ನಿಲ್ಲೋದು ಒಳ್ಳೇದು ಅವರು.
ನೀಲಾಧರ್ ಬಂಗೇರ ಅಂದೇಳಿ ಮೀನು ಹಿಡಿಲಿಕ್ಕೆ ಹೋದಾಗ ಅಕಸ್ಮಾತ್ ಆಗಿ ಅವರು ನೀರಿನಲ್ಲಿ ನೀರಿನಲ್ಲಿ ಮುಳುಗಿ ದೋಣಿ ದುರಂತದಲ್ಲಿ ಬಹಳ ಪ್ರಯತ್ನ ಮಾಡಿದ್ರು, ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ನಾನು ಅದೇ ದಿನ ಬರಬೇಕು ಅಂದೇಳಿ ತೀರ್ಮಾನ ಮಾಡಿದೆ. ನನಗೆ ಮತ್ತೆ ನಾನು ಬರುವಾಗ ಎಲ್ಲ ರೆಡಿ ಮಾಡಿಕೊಂಡೇ ಬರುವ ಅಂದೇಳಿ ನಾನು ಬರಲಿಕ್ಕೆ ಲೇಟ್ ಆಯಿತು. ಇಲ್ಲಿ ಶಾಸಕರು, ನಮ್ಮ ಪಕ್ಷದವರು, ಜಿಲ್ಲಾಧ್ಯಕ್ಷರು ಎಲ್ಲ ಹೋಗಿ ಏನು ಸಹಾಯ ಮಾಡಲಿಕ್ಕೆ ಆಗ್ತದೆ ಅವರೆಲ್ಲ ರೀತಿಯ ಸಹಾಯ ಸಹಕಾರ ಮಾಡಿದ್ದಾರೆ. ನಮ್ಮ ತುಂಬ ನೋವಾಗಿದೆ. ಯಾಕೆಂದರೆ ಮುರುಡೇಶ್ವರ ಆಯಿತು, ಭಟ್ಕಳದಲ್ಲಿ ನಿನ್ನೆ ಒಂದಾಯಿತು, ಇಲ್ಲಿ ಐದು ದಿನ ಹಿಂದೆ ಇಲ್ಲಿ ಆಯಿತು. ಇವತ್ತು ಮತ್ತೆ ತುಂಬ ಬೇಜಾರಂದರೆ ಗಂಗೊಳ್ಳಿಯಲ್ಲಿ ಮೂರು ಜನ ಮತ್ತೆ ದುರಂತದಲ್ಲಿ ಸಿಕ್ಕಿ ಒಬ್ಬರು ಮಾತ್ರ ದಡ ಸೇರಿದ್ದಾರೆ. ಮೂರು ಜನ ಇನ್ನೂ ಬಾಡಿನೂ ಸಹ ಸಿಗಲಿಲ್ಲ. ಅಲ್ಲಿ ಹೋಗಬೇಕಿತ್ತು. ಮತ್ತೆ ನಾನು ಯೋಚನೆ ಮಾಡಿದೆ, ಇನ್ನೂ ಬಾಡಿನೇ ಸಿಗಲಿಲ್ಲ, ನಾವು ಮತ್ತೆ ನಾಳೆ ಅಥವಾ ನಾಡ್ದು ಬಂದು ಬರುವಾಗ, ಇಲ್ಲಾಂದರೆ ಶನಿವಾರ ದಿನ ಬರೋದು ಹೋಗೋದು ಅಂತ ನಾನು ತೀರ್ಮಾನ ಮಾಡಿದ್ದೇನೆ. ಅಂದರೆ ನಾನು ಎಲ್ಲೇ ಹೋಗೋದಾದರೂ ಅವರಿಗೆ ಸಿಗುವಂಥ ಏನು ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ನಾವು ಈಗ ತೀರ್ಮಾನ ಮಾಡಿದರು ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು. ಮಸ್ ನಾವು ಮುರುಡೇಶ್ವರದಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆ ದಿನ ನಾವು ಆರು ಲಕ್ಷ ಇದ್ದದ್ದು ಹತ್ತು ಲಕ್ಷ ರೂಪಾಯಿ ಕೊಡೋದು ಅನ್ನೋದು ತೀರ್ಮಾನ ಮಾಡಿದರು. ಅದ್ರ ಪ್ರಕಾರ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಪ್ರಪ್ರಥಮ ಬಾರಿಗೆ ದೋಣಿ, ಇಂಜಿನು, ಬಲೆ ಇನ್ನೋರಿಗೆ ಕೊಟ್ಟದ್ದಿಲ್ಲ. ಅದನ್ನು ನಾವು ಐದು ಲಕ್ಷ ರೂಪಾಯಿ ಅಂದಾಜು ಮಾಡಿ ಇಂಜಿನಿಯರ್ ಹತ್ರ ಅಥವಾ ಅದು ಸಂಬಂಧಪಟ್ಟ ಇಲಾಖೆಯಿಂದ ಅದನ್ನು ಪರಿಶೀಲನೆ ಮಾಡಿ ಅಂದಾಜು ಮಾಡಿ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಮತ್ತೇನಾದರೂ ಜಾಸ್ತಿ ಆಯಿತು ಅಂದರೂ ಕೊಡಲಿಕ್ಕೆ ನಮ್ಮಲ್ಲಿ ಹಣದ ಕೊರತೆ ಏನಿಲ್ಲ.
ಯಾವುದೇ ಕಾರಣಕ್ಕೆ ಇಂಥ ದುರಂತ ಆಗಬಾರ್ದಿತ್ತು, ಆಗ್ಬಿಟ್ಟಿದೆ. ಹಾಗಾಗಿ ಇನ್ನೇ ಎಲ್ಲ ವಿನಂತಿ ಮಾಡ್ಕೊಳ್ತೇನೆ ಎಲ್ಲ ಮೀನುಗಾರರಲ್ಲಿ, ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ದಯವಿಟ್ಟು ತುಂಬ ವಾತಾವರಣ ಸರಿ ಇಲ್ಲ, ದಯವಿಟ್ಟು ಯಾರು ಮೀನು ಹಿಡಿಲಿಕ್ಕೆ ಹೋಗದೆ ಇರೋದು ಒಳ್ಳೆಯದು. ನಾವು ಹೇಳ್ತೇವೆ, ಈಗ ರಾಜಕಾರಣಿಗಳಾಗಿ ಹೋಗಬೇಡಿ ಅಂದೇಳಿ ಹೇಳ್ತೇವೆ, ಅವರ ಪರಿಸ್ಥಿತಿನೂ ಹಾಗೆ ಇರ್ತದೆ. ಈಗ ನೋಡಿ, ಇಲ್ಲಿ ಬಂದು ನೋಡಿದಾಗ ಭಾಳ ಬೇಜಾರಾಯಿತು, ಅವ್ರ ಮನೆ ನೋಡಿದಾಗ ಭಾಳ ಬೇಜಾರಾಗ್ತದೆ. ಅವರು ಮೀನು ಈ ಸಂದರ್ಭದಲ್ಲಿ ಏನಾದರೂ ಮೀನಿಗೆ ಒಳ್ಳೆ ರೇಟ್ ಸಿಗ್ತದೆ, ಅದು ಬದುಕಲಿಕ್ಕೆ ಮಾಡಲೇಬೇಕಾಗ್ತದೆ. ಆದರೂ ಜೀವ ತರಲಿಕ್ಕೆ ಆಗೋದಿಲ್ಲ. ಮಕ್ಕಳು ಮತ್ತು ಅವ್ರ ಮನೆಯವರು ಎಲ್ಲ ಅನಾಥರಾಗುವಂಥ ಪರಿಸ್ಥಿತಿ ಆಗ್ತದೆ. ಹಾಗಾಗಿ ದಯವಿಟ್ಟು ವಿನಂತಿ ಮಾಡ್ಕೊಳ್ತೇನೆ, ಯಾರು ಮೀನು ಹಿಡಿಲಿಕ್ಕೆ ಹೋಗಬೇಡಿ. ವಾತಾವರಣ ಸರಿಯಾದ ಮೇಲೆ, ಪ್ರಕೃತಿ ಸರಿಯಾದ ಮೇಲೆ ಹೋಗೋದು ಒಳ್ಳೆಯದು ಅಂದೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಯಾರು ಹೋಗಬೇಡಿ ಅನ್ನೋದು ನಿಮ್ಮ ಮುಖಾಂತರ, ವಾಹಿನಿ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ.
ಅಣ್ಣ.
ಸರಿ ಸರಿ ಸರಿ, ಖಂಡಿತ ಖಂಡಿತ ಆಗುವಂಥದ್ದಾದ್ರೆ ಮಾಡಿ.